ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ನಿಮ್ಮ ನಡುವೆ ಎಂತಹ ವಿಕೃತ ಮನಸ್ಥಿತಿಯವರು ಅಥವಾ ರಾಕ್ಷಸ ಮನಸ್ಥಿತಿಯವರು ಇದ್ದಾರೆ ಅನ್ನೋದಕ್ಕೆ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಸಾಧಾರಣವಾಗಿ ಇಂತಹ ಕ್ಯಾರೆಕ್ಟರ್ಗಳನ್ನ ನಾವು ಸೀರಿಯಲ್ಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ನೋಡಿರ್ತೀವಿ. ಅಲ್ಲಿ ಬರುವಂತಹ ಇಂತಹ ವಿಲನ್ ಕ್ಯಾರೆಕ್ಟರ್ಗಳನ್ನ ಬಾಯಿ ತುಂಬ ಬೈಕೊಳ್ತೀವಿ. ಆದ್ರೆ ಇದೀಗ ನಮ್ಮ ನಿಮ್ಮ ನಡುವೆಯೇ ಅಂಥದ್ದೊಂದು ಕ್ಯಾರೆಕ್ಟರ್ ಇದೆ. ನೀವೊಂದು ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಈ ಹೆಣ್ಣು ಮಗಳ ವಯಸ್ಸು ಹೆಚ್ಚು ಕಡಿಮೆ 7 ವರ್ಷ. ಈಕೆ ಹೆಸರು shanavi ಅಂತ ಹೇಳಿ. ಆಕೆಗೆ ಒಂದು 2-2.5 ವರ್ಷ ಇದ್ದಂತ ಸಂದರ್ಭದಲ್ಲಿ ತಾಯಿಯನ್ನ ಕಳ್ಕೊಳ್ತಾಳೆ. ತಾಯಿ ಪ್ರೀತಿಯನ್ನ ಆಕೆ ಕಳ್ಕೊಂಡು ಬಿಡ್ತಾಳೆ. ಅದಾದ ಬಳಿಕ ತಾಯಿ ಸ್ಥಾನವನ್ನ ತುಂಬ್ತೀನಿ, ತಾಯಿ ಪ್ರೀತಿ ಕೊಡ್ತೀನಿ ಅಂತ ಹೇಳಿ ಮಲತಾಯಿಯ ಎಂಟ್ರಿ ಆಗುತ್ತೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಆದ್ರೆ ಮಲತಾಯಿಗೆ ಮಕ್ಕಳಾದ ಬಳಿಕ ಅಸಲಿ ಸಮಸ್ಯೆ ಶುರುವಾಗಿಬಿಡುತ್ತೆ. ಮಲತಾಯಿಯಿಂದ ಈಕೆ ಕಂಡಿದ್ದು ಪ್ರೀತಿಯನ್ನಲ್ಲ, ಅದರ ಬದಲಾಗಿ ನರಕವನ್ನ, ನಿರಂತರವಾದಂತ ನರಕವನ್ನ. ತಾಯಿಯನ್ನ ಕಳ್ಕೊಂಡು ಮೊದಲೇ ದುಃಖದಲ್ಲಿದ್ದ, ಸಂಕಟದಲ್ಲಿದ್ದಂಥ ಹೆಣ್ಣು ಮಗಳು ಮಲತಾಯಿಯಿಂದ ಪ್ರತಿದಿನ ಅಕ್ಷರಶಃ ನರಕವನ್ನ ಕಾಣುವಂತ ಪರಿಸ್ಥಿತಿ ಎದುರಾಯ್ತು. ಬರೀ ಅಷ್ಟೇ ಆಗಿದ್ರೆ ಹೇಗೋ ಹಿಂಗೆ ನಡ್ಕೊಂಡು ಹೋಗ್ತಾ ಇತ್ತೇನೋ. ಆದ್ರೆ ಅಂತಿಮವಾಗಿ ಆ ಹೆಣ್ಣು ಮಗಳ ಮುಗ್ಧತೆಯನ್ನ ಬಳಸಿಕೊಂಡು ಅಥವಾ ಅಮಾಯಕತನವನ್ನ ಬಳಸಿಕೊಂಡು ಈ ಮಲತಾಯಿ ಆಕೆಯ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾಳೆ. ಅಷ್ಟಕ್ಕೆ ಸುಮ್ಮನಾಗಿಲ್ಲ. ಅದಾದ ಬಳಿಕವೂ ಕೂಡ ಆಕೆ ನಾಟಕ ಆಡಿದ್ದಾಳೆ, ಏನೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ. ಹೆಚ್ಚು ಕಡಿಮೆ 15 ದಿನಗಳ ಕಾಲ ಯಾರಿಗೇನೂ ಕೂಡ ಗೊತ್ತಾಗಿಲ್ಲ. ಆಕಸ್ಮಿಕವಾಗಿ ನಡೆದಂತ ಘಟನೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಹೆಚ್ಚು ಕಡಿಮೆ 15 ದಿನದ ಬಳಿಕ ಆ ಮಲತಾಯಿಯ ನಿಜ ರೂಪದ ದರ್ಶನ ಆಗಿದೆ. ಏನು ಎತ್ತ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಮ್ಮ ನಿಮ್ಮ ನಡುವೆ ಏನಾಗ್ತಿದೆ ಅದನ್ನ ನಾವೆಲ್ಲರೂ ಕೂಡ ನೋಡ್ಲೇಬೇಕಾಗತ್ತೆ.
ನೀವೆಲ್ಲರೂ ಇಷ್ಟಪಟ್ಟಂತ Seven Sands Tourism Company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಒಂದು ವೇಳೆ ಘಟನೆ ನಡೆದಿದ್ದು ಬೀದರದ ನ್ಯೂ ಆದರ್ಶ ಕಾಲೋನಿ ಎನ್ನುವಂಥ ಭಾಗದಲ್ಲಿ. ಅಲ್ಲಿ ಸಿದ್ಧಾಂತ್ ಎನ್ನುವಂತಹ ವ್ಯಕ್ತಿ ಇದ್ರು. ಅವರಿಗೆ ವಯಸ್ಸು ಈಗ 31ರಿಂದ 32ರ ಆಸುಪಾಸು. ಅವರ ತಂದೆಯೂ ಕೂಡ ಟೈಲರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇವರು ಕೂಡ ಟೈಲರ್ ಆಗಿ ಕೆಲಸವನ್ನ ಮುಂದುವರಿಸ್ತಾರೆ. ಸ್ವಂತ ಟೈಲರಿಂಗ್ ಶಾಪ್ ಇದೆ, ಸ್ವಂತ 3 ಮಹಡಿಯ ಮನೆಯೂ ಕೂಡ ನ್ಯೂ ಆದರ್ಶ ಕಾಲೋನಿಯಲ್ಲಿದೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. 2017ರ ಸಂದರ್ಭದಲ್ಲಿ ಇವರು ಮದುವೆಯನ್ನ ಆಗ್ತಾರೆ ಸಿದ್ಧಾಂತ್. ಮದುವೆ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಈ ಹೆಣ್ಣು ಮಗಳು ಕೂಡ ಹುಟ್ಟುತ್ತಾಳೆ, shanavi ಎನ್ನುವಂತ ಹೆಣ್ಣು ಮಗಳು. ಮದುವೆ ಆಗಿ ಹೆಚ್ಚು ಕಡಿಮೆ ಒಂದು 2-2.5 ವರ್ಷ ಆಗಿತ್ತು, ಅಥವಾ shanavi ಹುಟ್ಟಿ ಒಂದು 2 ವರ್ಷ ಆಗಿತ್ತು. ಅದಾದ ಬಳಿಕ ಅವ್ರ ಸಿದ್ಧಾಂತ್ ಅವರ ಪತ್ನಿ TB ಕಾಯಿಲೆಯಿಂದ ಸಾವನ್ನಪ್ಪಿ ಬಿಡ್ತಾರೆ. ಅದಾದ ನಂತರ ಆ shanavi ತನ್ನ ತಾಯಿಯ ಪ್ರೀತಿಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಆ ಹೆಣ್ಣು ಮಗಳು ಅನುಭವಿಸಿದಂತ ಸಂಕಟ, ನೋವು ಆ ಹೆಣ್ಣು ಮಗಳಿಗೆ ಮಾತ್ರ ಗೊತ್ತಿರುತ್ತೆ.
ಹೀಗೆ ಹೇಗೋ ನಡ್ಕೊಂಡು ಹೋಗ್ತಾ ಇರುತ್ತೆ. 2023ರಲ್ಲಿ ಸಿದ್ಧಾಂತ್ಗೆ ಒಂದಷ್ಟು ಮಂದಿ ಸಲಹೆಯನ್ನ ಕೊಡ್ತಾರೆ. ಹೆಂಡತಿಯನ್ನ ಕಳ್ಕೊಂಡಿದ್ದೀಯಾ, ಇನ್ನೊಂದು ಕಡೆಯಿಂದ ನಿನ್ನ ಮಗಳಿಗೆ ತಾಯಿಯನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ, ಆಕೆಗೆ ಈ ವಯಸ್ಸಿನಲ್ಲಿ ತಾಯಿಯ ಪ್ರೀತಿ ಬೇಕು, ಮಮತೆ ಬೇಕು, ಸಲಹುವಂತವ್ರು ಬೇಕು, ಹೀಗಾಗಿ ಇನ್ನೊಂದು ಮದುವೆ ಆಗುವ ಅನ್ನುವ ರೀತಿಯಲ್ಲಿ ಸಲಹೆಯನ್ನ ಕೊಡ್ತಾರೆ. ಎಲ್ಲರ ಸಲಹೆಯನ್ನು ಕೂಡ ಸ್ವೀಕರಿಸಿದಂತಹ ಸಿದ್ಧಾಂತ ರಾಧಾ ಎನ್ನುವಂಥವಳ ಮದುವೆ ಕೂಡ ಆಗ್ತಾರೆ. ಮದುವೆ ಆದ ನಂತರ ಈ ಶಾನವಿ ಬದುಕಿನಲ್ಲಿ ಮಲತಾಯಿಯ ಎಂಟ್ರಿ ಆದಂತಾಗುತ್ತೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಸಮಯ ಆಗ್ತಾ ಇದ್ದ ಹಾಗೆ ಈ ರಾಧಾಗೆ ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ. ಸದ್ಯ ಆ ಮಕ್ಕಳ ವಯಸ್ಸು ಹೆಚ್ಚು ಕಡಿಮೆ 1.5 ವರ್ಷದ ಆಸುಪಾಸು. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಶಾನವಿಗೆ ಈ ಮಲತಾಯಿ ಆಗಿರುವಂತಹ ರಾಧಾ ತಾಯಿಯ ಪ್ರೀತಿಯನ್ನೇ ಕೊಟ್ಟಿರ್ತಾರೆ. ಈ ಬರ್ತಾ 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 ಅಂದ್ರೆ ಈ ಮಕ್ಕಳ ಆದ ಬಳಿಕ, ಅವಳಿ ಮಕ್ಕಳ ಆದ ಬಳಿಕ ಆ ರಾಧಾಗೆ ಏನ್ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೋ ಏನೋ ಗೊತ್ತಿಲ್ಲ, ಈ ಶಾನವಿಗೆ ನಿಧಾನಕ್ಕೆ ಹಿಂಸೆಯನ್ನು ಕೊಡೋದಕ್ಕೆ ಆರಂಭಿಸಿ ಬಿಡ್ತಾರೆ. ಮನೇಲಿ ಎಲ್ಲರೂ ಕೂಡ ಚೆನ್ನಾಗಿದ್ದಾಗ ತಾಯಿಯೇ, ಮನೇಲಿ ಎಲ್ಲರೂ ಹೊರಗಡೆ ಹೊರಟೋದ ಬಳಿಕ ತಾಯಿ ಇದ್ದಂತ ಆ ರಾಧಾ ರಾಕ್ಷಸಿಯಾಗಿ ಬದಲಾಗ್ತಾ ಇದ್ಲು, ಎರಡೆರಡು ರೂಪ. ಹೀಗಾಗಿ ಈ ಚಿಕ್ಕ ವಯಸ್ಸಿನ ಶಾನವಿಗೆ ಏನು ಎತ್ತ ಅಂದ್ರೆ ಗೊತ್ತಾಗ್ತಿಲ್ಲ, ಯಾವ್ದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ. ಅಂದ್ರೆ ಮನೇಲಿ ಎಲ್ಲರೂ ಕೂಡ ಇದ್ದಾಗ ತಾಯಿ ಪ್ರೀತಿಯನ್ನು ಕೊಡ್ತಾ ಇದ್ರಲ್ಲ, ಇದು ನಿಜವಾದ ತಾಯಿಯ ಅಥವಾ ಎಲ್ಲರೂ ಹೊರಗಡೆ ಹೊರಟೋದ ಸಂದರ್ಭದಲ್ಲಿ ರಾಕ್ಷಸಿಯಾಗಿ ಬದಲಾಗ್ತಾ ಇದ್ಲಲ್ಲ, ಇದು ನಿಜವಾದ ತಾಯಿನ, ಯಾವುದು ಒಂದು ಕೂಡ ಗೊತ್ತಾಗದಂತಹ ಪರಿಸ್ಥಿತಿ. ನೀವು ಯೋಚನೆ ಮಾಡಿ, ಆ ಹೆಣ್ಣು ಮಗಳಿಗೆ ಅದು ಎಷ್ಟರ ಮಟ್ಟಿಗೆ ಮಾನಸಿಕ ಹಿಂಸೆ ಆಗ್ತಾ ಇತ್ತು ಅಂತ ಹೇಳಿ. ಮೊದಲೇ ತಾಯಿಯನ್ನ ಕಳ್ಕೊಂಡಂತ ನೋವು, ಸಂಕಟ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಅದಾದ ಬಳಿಕ ಈ ಮಲತಾಯಿ ಕೊಡ್ತಾ ಇದ್ದಂತ ಹಿಂಸೆ, ಆ ಚಿಕ್ಕ ವಯಸ್ಸಿಗೆ ಒಂದು ರೀತಿಯಲ್ಲಿ ನಿರಂತರವಾದಂಥ ಮಾನಸಿಕವಾದಂಥ ಹಿಂಸೆ. ಅಪ್ಪನ ಹತ್ರ ಹೇಳ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲ, ಅಥವಾ ಮನೇಲಿರುವಂತ ಅಜ್ಜ ಅಜ್ಜಿ ಹತ್ರ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ, ಯಾರ ಹತ್ರನೂ ಕೂಡ ಹೇಳ್ಕೊಳಕ್ ಸಾಧ್ಯ ಆಗ್ತಿರ್ಲಿಲ್ಲ. ಹೇಗೆ ಹೇಳ್ಕೊಳಕ್ ಸಾಧ್ಯ ಆಗುತ್ತೆ? ಆ ರೀತಿಯಾಗಿ ಏನಾದ್ರು ಚಾಡಿ ಹೇಳಿದ್ರೆ ಇನ್ನೇನೋ ಸಮಸ್ಯೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಹೀಗೆಲ್ಲವೂ ಕೂಡ ನಡೀತಾ ಇತ್ತು. ಮನೇಲಿ ಎಲ್ಲರೂ ಕೂಡ ಹೊರಗಡೆ ಹೋದಾಗ ಆ ಚಿಕ್ಕ ಮಗಳ ಕೈಯಲ್ಲಿ ಮನೆ ನೆಲ ಒರೆಸೋದು, ಕಸ ಗುಡಿಸೋದು, ಮನೆ ಪಾತ್ರೆ ತೊಳೆಯೋದು, ಏನೇನು ಕೆಲಸವನ್ನ ಮಾಡಿಸೋದಕ್ಕೆ ಸಾಧ್ಯ ಆಗುತ್ತೋ ಆ ರಾಕ್ಷಸಿ ತಾಯಿ ಎಲ್ಲ ಕೆಲಸವನ್ನು ಕೂಡ ಮಾಡಿಸ್ತಾ ಇರ್ತಾರೆ. ಹೀಗೆ ನಡೀತಾನೆ ಇರುತ್ತೆ. ಒಮ್ಮೆ ಏನಾಗುತ್ತೆ ಅಂದ್ರೆ, ಶಾನವಿಯ ಅಜ್ಜಿಯ ಕಣ್ಣಿಗೆ ಇದು ಬೀಳುತ್ತೆ, ಅಂದ್ರೆ ಸಿದ್ಧಾಂತ ತಾಯಿಯ ಕಣ್ಣಿಗೆ ಇದು ಬೀಳುತ್ತೆ. ಅವ್ರ ಕಣ್ಣಿಗೆ ಬೀಳ್ತಾ ಇದ್ದ ಹಾಗೆ ಬುದ್ಧಿ ಮಾತನ್ನ ಹೇಳ್ತಾರೆ, ಈ ರೀತಿಯಾಗಿ ಮಾಡಬೇಡ, ಎಲ್ಲ ಮಕ್ಕಳನ್ನು ಕೂಡ ಸಮಾನರಾಗಿ ನೋಡು, ನಿನ್ನನ್ನ ನಾವು ಮನೆ ಕರ್ಕೊಂಡು ಬಂದಿದ್ದೆ ಶಾನವಿಗೆ ಓರ್ವ ತಾಯಿ ಬೇಕು ಎನ್ನುವಂತ ಕಾರಣಕ್ಕಾಗಿ, ನೀನು ಬಂದು ಈಗ ಮಲತಾಯಿಯ ರೂಪವನ್ನು ತಾಳಿದ್ರೆ ಸರಿ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ. ಸ್ವಲ್ಪ ದಿನ ಆದ್ಮೇಲೆ ಸುಧಾರಿಸ್ಕೊಳ್ಬಹುದು ಅಂತ ಎಲ್ಲರೂ ಕೂಡ ಅಂದ್ಕೊಂಡ್ರು, ಆದ್ರೆ ಸುಧಾರಣೆ ಕಾಣಲಿಲ್ಲ. ಅಜ್ಜಿ ಕಣ್ಣಿಗೆ ಮತ್ತೆ ಮತ್ತೆ ಬಿದ್ದಿದೆ. ಒಂದು 2-3 ಬಾರಿ ಇದು ಕಣ್ಣಿಗೆ ಕಂಡಂತ ಸಂದರ್ಭದಲ್ಲಿ ಅವರೆಲ್ಲರ ಮನೆಯವರು ಕೂಡ ಗಮನಕ್ಕೆ ತಂದಿದ್ದಾರೆ. ಮನೆಯವರು ಕೂಡ ಇದಕ್ಕೆ ಸಂಬಂಧಪಟ್ಟ ಚರ್ಚೆ ನಡೆಸಿದ್ದಾರೆ, ಬುದ್ಧಿ ಮಾತನ್ನ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ, ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಯಾವಾಗ ಮನೆಯವರೆಲ್ಲರಿಗೂ ಕೂಡ ಗೊತ್ತಾಯ್ತು, ರಾಧಾಗೆ ಶಾನವಿ ಮೇಲಿದ್ದಂತ ಆ ದ್ವೇಷ, ಸಿಟ್ಟು, ಅಸೂಯೆ, ಆಕ್ರೋಶ ಎಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಏನಾದ್ರೂ ಮಾಡ್ಲೇಬೇಕಲ್ಲ ಅಂತ ಒಂದು ಟೈಮ್ಗೆ ಈ ರಾಧಾ ಕಾಯ್ತಾ ಇರ್ತಾಳೆ. ಹೀಗಿರುವಂತ ಸಂದರ್ಭದಲ್ಲೇ ಈ ಆಗಸ್ಟ್ ತಿಂಗಳ 27ನೇ ತಾರೀಕು ಮಧ್ಯಾಹ್ನ ಹೆಚ್ಚು ಕಡಿಮೆ 2:30 ಸಂದರ್ಭ. ಅವ್ರದ್ದೊಂದು 3 ಮಹಡಿಯ ಮನೆ. ಮೊದಲ ಮಹಡಿಯಲ್ಲಿ ಅವರ ಟೈಲರಿಂಗ್ ಶಾಪ್ ಇರುತ್ತೆ, ಎರಡನೇ ಮಹಡಿಯಲ್ಲಿ ಇನ್ಯಾರೋ ಇರ್ತಾರೆ, ಮೇಲಿನ ಮೂರನೇ ಮಹಡಿಯಲ್ಲಿ ಇವರ ಇಡೀ ಕುಟುಂಬ ವಾಸ ಮಾಡ್ತಾ ಇರುತ್ತೆ. ಅದರ ಮೇಲ್ಗಡೆ ಟೆರಸ್ ಇರುತ್ತೆ. ಹೆಚ್ಚು ಕಡಿಮೆ ಟೆರಸ್ ಮೇಲ್ಗಡೆ ಒಂದಿಷ್ಟು ಎತ್ತರದ ಗೋಡೆ ಇರುತ್ತೆ. ತಕ್ಷಣ ಅದರಿಂದ ಯಾರು ಕೂಡ ಕೆಳಗಡೆ ಬೀಳುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಈ ರಾಧಾ ಏನು ಮಾಡಿದ್ದಾಳೆ ಅಂದ್ರೆ, ಅದರಿಂದ ಇವಳನ್ನ ನೂಕಬೇಕು, ಕೆಳಗಡೆ ಬೀಳಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾಳೆ. ರಾಧಾಳ ಪ್ಲಾನ್ ಏನಿತ್ತು ಅಂದ್ರೆ, ಈ ಶಾನವಿ ಸಾಯ್ಬೇಕು, ಆದ್ರೆ ಸತ್ರೆ ಅದು ನನ್ನ ಮೇಲೆ ಬರಬಾರದು, ಅದು ಆಕಸ್ಮಿಕ ಸಾವು ಎನ್ನುವ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಆಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾಳೆ. ಅದೇ ಪ್ರಕಾರವಾಗಿ ಶಾನವಿಗೆ ತಾಯಿಯ ಪ್ರೀತಿಯನ್ನ ತೋರಿಸ್ತಾ ಕರ್ಕೊಂಡು ಬಂದ್ಬಿಟ್ಟಿದ್ದಾಳೆ. ಶಾನವಿಗೇನು ಗೊತ್ತು, ತಾಯಿಯ ಪ್ರೀತಿ ಅಂತೇಳಿ ನಂಬಿಬಿಟ್ಟಿದ್ದಾಳೆ. ಆಕೆಯ ಅಮಾಯಕತೆ ಅಥವಾ ಆಕೆಯ ಮುಗ್ಧತೆಯನ್ನ ಈ ರಾಧಾ ಬಳಸ್ಕೊಂಡ್ ಬಿಟ್ಟಿದ್ದಾಳೆ ಅಥವಾ ರಾಕ್ಷಸಿ ಬಳಸ್ಕೊಂಡ್ ಬಿಟ್ಟಿದ್ದಾಳೆ. ಸೀದಾ ಆ ಗೋಡೆಯ ಹತ್ರ ಕರ್ಕೊಂಡು ಬಂದು ಅಲ್ಲೊಂದು ಚೇರನ್ನ ಇಟ್ಟು, ಚೇರ್ ಮೇಲೆ ಬಕೆಟ್ ಅನ್ನ ಉಲ್ಟಾ ಇಟ್ಟು, ನೋಡು ಕೆಳಗಡೆ ಏನೋ ಕಾಣಿಸ್ತಾ ಇದೆ ಅಂತ ಹೇಳಿ ಅದ್ರ ಮೇಲೆ ಹತ್ಸ್ಬಿಟ್ಟು, ಈ ಪಾಪ ಈ ಮುಗ್ಧ ಮಗು ಗೊತ್ತಾಗಿಲ್ಲ, ತಾಯಿ ಹೇಳಿದ್ಲು ಎನ್ನುವಂತ ಕಾರಣಕ್ಕಾಗಿ ಸೀದಾ ಆ ಬಕೆಟ್ ಮೇಲ್ಗಡೆ ಹತ್ತು ನಿಂತ್ಕೊಂಡು ಬಿಟ್ಟಿದ್ದಾಳೆ ಆಕೆ. ಕೆಳಗಡೆ ಏನೋ ಇದೆ ನೋಡು ಅಂತ ಹೇಳಿ ಸುಮ್ಮನೆ ತೋರಿಸುವ ರೀತಿಯಲ್ಲಿ ನಾಟಕ ಆಡಿದ್ದಾಳೆ. ನಾಟಕ ಆಡ್ತಾ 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 ನಿಧಾನಕ್ಕೆ ಆ ಬಕೆಟ್ ಅನ್ನ ಎಳೆದು ಬಿಟ್ಟಿದ್ದಾಳೆ ಅಥವಾ ಬಕೆಟ್ ಅನ್ನ ಸಂಪೂರ್ಣವಾಗಿ ಶೇಕ್ ಮಾಡಿದ್ದಾಳೆ. ಈಕೆ ಕಾಲನ್ನು ಕೂಡ ತಳ್ಳಿಬಿಟ್ಟಿದ್ದಾಳೆ. ಯಾಕಂದ್ರೆ ಅಷ್ಟು ಗೋಡೆಯ ಎತ್ತರಕ್ಕೆ ಈ ಶಾನವಿ ದೇಹ ಬಂದಾಗಿತ್ತು. ಶಾನವಿ ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಬಿದ್ದು ಬಿಡ್ತಾಳೆ. ಎಲ್ಲರೂ ಕೂಡ ತಕ್ಷಣ ಓಡ್ ಬರ್ತಾರೆ, ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದ್ರೆ ಶಾನವಿಯನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಎಲ್ಲರೂ ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ ಆಕಸ್ಮಿಕವಾಗಿ ಈಕೆ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾಳೆ ಅಂತ. ಆಕೆ ಚಿಕ್ಕ ಮಗುವಾದಂತ ಕಾರಣಕ್ಕಾಗಿ ಗೊತ್ತಾಗದ ರೀತಿಯಲ್ಲಿ ಕಾಂಪೌಂಡ್ನ ಗೋಡೆ ಹತ್ತಿರಬೇಕು, ಆಗ ಆಕಸ್ಮಿಕವಾಗಿ ಬಿದ್ದಿರಬೇಕು ಅಂತ ಹೇಳಿ. ಆಗ ಮನೆಯವರೆಲ್ಲರೂ ಕೂಡ ಬಂದು ಈ ರಾಧನ್ನ ಪ್ರಶ್ನೆ ಮಾಡಿದ್ದಾರೆ, ನೀನ್ ಏನ್ ಮಾಡ್ತಿದ್ದೆ ಆ ಸಂದರ್ಭದಲ್ಲಿ, ಮಕ್ಕಳನ್ನ ನೋಡ್ಕೊಳ್ಬೇಕಲ್ಲ ಅಂತ ಹೇಳಿ. ಆಗ ರಾಧಾ ಹೇಳಿದ್ದಾಳೆ, ಇಲ್ಲ ನಾನು ಆಗ ಮಲ್ಕೊಂಡಿದ್ದೆ, ಮಧ್ಯಾಹ್ನ ಅಲ್ಲ ಊಟ ಮಾಡಿ ಮಲ್ಕೊಂಡಿದ್ದೆ, ಆಗ ಏನಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಒಂದು ಸಣ್ಣ ನಾಲೆಡ್ಜು ಕೂಡ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಆದ್ರೂ ಕೂಡ ಮನೆಯವರ ತಲೆಯಲ್ಲಿ ಒಂದು ಸಣ್ಣ ಅನುಮಾನ ಇದ್ದೇ ಇತ್ತು. ಯಾಕಂದ್ರೆ ಮೊದಲಿಂದ ಹಿಂಸೆ ಕೊಡೋದು ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಜೊತೆಗೆ ಅಲ್ಲಿಂದ ಬೀಳೋದಕ್ಕೆ ಹೇಗೆ ಸಾಧ್ಯ, ಆ ರೀತಿ ಎಲ್ಲ ಕೂಡ ಯೋಚನೆ ಮಾಡಿದ್ದಾರೆ. ಆದ್ರೂ ಕೂಡ ತಂದೆ ಹೋಗಿ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ. ಅಲ್ಲಿ ಇದು ಆಕಸ್ಮಿಕ ಸಾವು ಎನ್ನುವ ರೀತಿಯಲ್ಲೂ ಕೂಡ ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಎಲ್ಲವೂ ಕೂಡ ಮುಗಿದು ಹೋಯ್ತು ಎನ್ನುವ ರೀತಿಯಲ್ಲಿ ರಾಧಾ ಕೂಡ ನೆಮ್ಮದಿಯಾಗಿ ಇದ್ಬಿಟ್ಲು. ಇನ್ನೇನು ಇದರ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಾರೆ, ಆರಾಮಾಗಿ ಎಲ್ಲವೂ ಕೂಡ ಮುಗ್ದು ಹೋಗ್ಬಿಡ್ತು ಅಂತ ಹೇಳಿ. ಆದ್ರೆ ಅಲ್ಲಿಗೆ ಕತೆ ಮುಗ್ದಿರ್ಲಿಲ್ಲ. ಹೆಚ್ಚು ಕಡಿಮೆ ಒಂದು 15 ದಿನಗಳ ಬಳಿಕ, ಅಂದ್ರೆ ಮೊನ್ನೆ ಮೊನ್ನೆ 12ನೇ ತಾರೀಕು ಎದುರುಗಡೆ ಮನೆಯವರು CC ಕ್ಯಾಮ್ರಾವನ್ನ ಯಾಕೋ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಇವರ ಮನೆಯ ಆ ದೃಶ್ಯಗಳೆಲ್ಲವೂ ಕೂಡ ದಾಖಲಾಗ್ಬಿಟ್ಟಿತ್ತು. ಅದನ್ನ ನೋಡಿ ಅವರು ಶಾಕ್ಗೆ ಒಳಗಾಗ್ತಾರೆ. ತಕ್ಷಣವೇ ಏನ್ ಮಾಡ್ತಾರೆ ಅಂದ್ರೆ ಆ ವಿಡಿಯೋವನ್ನ ಸಿದ್ಧಾಂತ್ಗೆ, ಅಂದ್ರೆ ಪ್ರಾಣವನ್ನ ಕಳ್ಕೊಂಡಂತ ಶಾನವಿಯ ತಂದೆಗೆ ಕಳಿಸ್ಕೊಟ್ಟು ಬಿಡ್ತಾರೆ.
ಆ ತಂದೆ ಆ ವಿಡಿಯೋವನ್ನ ನೋಡ್ತಾ ಇದ್ದ ಹಾಗೆ ಶಾಕ್ಗೆ ಒಳಗಾಗಿಬಿಡ್ತಾರೆ. ಅಲ್ಲಾಗಿದ್ದು ಏನಪ್ಪಾ ಅಂದ್ರೆ, ನಾನು ಆಗ್ಲೇ ಹೇಳಿದ್ನಲ್ಲ, ಈ ರಾಧಾ ಬಂದು ಈ ರೀತಿಯಾಗಿ ತಳ್ಳಿದ್ದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ರಾಧಾ ಬೇರೆಯವ್ರ ಕಣ್ಣಿಗೆ ಕಾಣಿಸಬಾರ್ದು ಎನ್ನುವ ರೀತಿಯಲ್ಲಿ ಒಂದು ರೀತಿಯಲ್ಲಿ ತೆವಳ್ಕೊಂಡು ಓಡಾಡೋದು, ಮುಖ ಮುಚ್ಕೊಂಡು ಓಡಾಡೋದು, ಅನುಮಾನಾಸ್ಪದ ರೀತಿಯಲ್ಲಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗೋದು, ಇದೆಲ್ಲವನ್ನು ಕೂಡ ನೋಡಿದಾಗ ಬಹಳ ಹೊತ್ತು ಪ್ಲಾನ್ ಅನ್ನ ಮಾಡಿ ಕೊನೆಗೆ ತನ್ನ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿದ್ದಾಳೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಅಂತಿಮವಾಗಿ ಈ ಶಾನವಿ ಅಜ್ಜಿ ಹೋಗಿ ದೂರನ್ನ ಕೊಡ್ತಾರೆ, FIR ದಾಖಲಾಗಿದೆ, ಈ ರಾಧಾಳನ್ನ ಅರೆಸ್ಟ್ ಮಾಡಲಾಗಿದೆ. ಸದ್ಯಕ್ಕಂತೂ ಆಕೆ ಜೈಲಿನಿಂದ ಹೊರಗಡೆ ಬರೋದು ಕಷ್ಟ, ಆಕೆಗೆ ಶಿಕ್ಷೆ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ನೋಡಿ, ಆಕೆಯ ಆ ಕೆಟ್ಟ ಮನಸ್ಥಿತಿಯಿಂದ ಅಥವಾ ರಾಕ್ಷಸ ಮನಸ್ಥಿತಿಯಿಂದ ಎಂಥ ಪರಿಸ್ಥಿತಿ ಆ ಮನೆಯಲ್ಲಿ ನಿರ್ಮಾಣ ಆಯ್ತು ಅಂದ್ರೆ ಅದನ್ನ ಹೇಳ್ತೀನಿ ಕೇಳಿ. ಈ ಶಾನವಿ ತಾಯಿಯನ್ನ ಕಳ್ಕೊಂಡ ಕಾರಣಕ್ಕಾಗಿ, ತಾಯಿ ಪ್ರೀತಿಯನ್ನ ಕಳ್ಕೊಂಡ ಕಾರಣಕ್ಕಾಗಿ ಸಿದ್ಧಾಂತ ರಾಧಾಳನ್ನ ಮದುವೆ ಆಗಿದ್ರು. ನನ್ನ ಮಗಳಿಗೆ ತಾಯಿ ಸಿಕ್ಕ ರೀತಿಯಲ್ಲಾಗತ್ತೆ, ತಾಯಿ ಪ್ರೀತಿ ಸಿಕ್ಕ ರೀತಿಯಲ್ಲಾಗತ್ತೆ ಅಂತ ಹೇಳಿ. ಅದಾದ ಬಳಿಕ ಈ ರಾಧಾ ಅಂತೂ ಶಾನವಿಗೆ ತಾಯಿ ಪ್ರೀತಿಯನ್ನ ಕೊಡ್ಲಿಲ್ಲ. ಅದಾದ ನಂತರ ರಾಧಾಗೂ ಕೂಡ ಅವಳಿ ಜವಳಿ ಮಕ್ಕಳಾಗಿತ್ತು, ಬರೀ 1.5 ವರ್ಷ ವಯಸ್ಸು ಅಷ್ಟೇ. ನನ್ನ ಮಕ್ಕಳಿಗೆ ಮುಂದೊಂದು ದಿನ ಸಮಸ್ಯೆ ಆಗಬಹುದು ಇವಳಿಂದ ಅಂತ ಹೇಳಿ ಶಾನವಿಯ ಪ್ರಾಣವನ್ನು ತೆಗೆದುಬಿಟ್ಲು. ಆದ್ರೆ ಇದೀಗ ರಾಧಾ ಕೂಡ ಜೈಲಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತಲ್ಲ. ಕಡಿಮೆ ಅಂದ್ರೂ ಒಂದು 14 ವರ್ಷ ಶಿಕ್ಷೆ ಪ್ರಕಟ ಆಗುವಂತ ಸಾಧ್ಯತೆ ಇದೆ, ಅದಕ್ಕಿಂತ ಜಾಸ್ತಿ ಆದರೂ ಕೂಡ ಅಚ್ಚರಿ ಇಲ್ಲ. ಈಗ ಪರಿಸ್ಥಿತಿ ಏನಾಯ್ತು ಹೇಳಿ, ನನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿ, ನನ್ನ ಮಕ್ಕಳಿಗೆ ಫ್ಯೂಚರ್ನಲ್ಲಿ ಏನೋ ಸಮಸ್ಯೆ ಆಗ್ಬಿಡುತ್ತೆ, ನನ್ನ ಮಕ್ಕಳಿಗೆ ಮುಂದೊಂದು ದಿನ ಆಸ್ತಿಯಲ್ಲಿ ಶಾನವಿ ಪಾಲನ್ನ ಕೇಳಬಹುದು, ಅಥವಾ ಈ ಆಸ್ತಿಯನ್ನೆಲ್ಲವನ್ನು ಕೂಡ ಮೊದಲ ಹೆಂಡತಿಯ ಮಗಳು ಎನ್ನುವ ಕಾರಣಕ್ಕಾಗಿ ಆಕೆ ಅನುಭವಿಸಬಹುದು, ಹೀಗೇನೇನೋ ದುರಾಲೋಚನೆಯನ್ನ ಮಾಡಿ, ಕೆಟ್ಟ ಆಲೋಚನೆಯನ್ನ ಮಾಡಿ ಆಕೆಯ ಪ್ರಾಣವನ್ನ ತೆಗೆದುಬಿಟ್ಟಿದ್ಲು. ಆದರೆ ಇದೀಗ ಆ ಅವಳಿ ಜವಳಿ ಕಂದಮ್ಮಗಳು, ಏನೂ ತಪ್ಪು ಮಾಡದಂತಹ ಅವಳಿ ಜವಳಿ ಕಂದಮ್ಮಗಳು ಕೂಡ ಇದೀಗ ಶಿಕ್ಷೆಯನ್ನ ಅನುಭವಿಸುವ ರೀತಿಯಲ್ಲಾಯ್ತು. ಆ ಸಿದ್ಧಾಂತ ಸೇರಿದಂತೆ ಅವ್ರ ಮನೆಯವ್ರ ಪರಿಸ್ಥಿತಿ ಹೇಗೆ ಯೋಚನೆ ಮಾಡಿ. ಮೊದಲು ಆ ಶಾನವಿ ತಾಯಿ ಇಲ್ಲದೆ ಒದ್ದಾಡೋದನ್ನ ನೋಡೋದಕ್ಕೆ ಸಾಧ್ಯ ಆಗದೆ ಇನ್ನೊಂದು ಮದುವೆ ಆಗ್ಬಿಟ್ಟಿದ್ರು. ಆದ್ರೆ ಇದೀಗ ಈ ಎರಡು ಮಕ್ಕಳು, ಈ ಅವಳಿ ಜವಳಿ ಮಕ್ಕಳು ಕೂಡ ತಾಯಿ ಇಲ್ಲದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಹಾಗಂತೇಳಿ ಇನ್ನೊಂದು ಮದುವೆ ಆಗೋದಕ್ಕೆ ಸಾಧ್ಯ ಆಗತ್ತಾ? ಆ ಮಕ್ಕಳಿಗೆ ಹೋಗಿ ಮಲತಾಯಿಯನ್ನ ತರೋದಕ್ಕೆ ಸಾಧ್ಯ ಆಗತ್ತಾ? ನೋಡಿ ಎಂತಹ ಪರಿಸ್ಥಿತಿ. ಸ್ವಲ್ಪ ಇದೆಲ್ಲವನ್ನು ಕೂಡ ರಾಧಾ ಯೋಚನೆ ಮಾಡಿದ್ರೆ, ಅಥವಾ ತನ್ನ ವಿಕೃತ ಬುದ್ಧಿಯನ್ನು ತೋರಿಸ್ತಾ ಇದ್ರೆ, ಅಥವಾ ರಾಕ್ಷಸತನವನ್ನ ತೋರಿಸ್ತಾ ಇದ್ರೆ, ಅವಳ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಕಳು ಇವತ್ತು ತಾಯಿ ಇಲ್ಲದೆ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗ್ತಾ ಇರ್ಲಿಲ್ಲ. ಮುಂದೊಂದು ದಿನ ಆಕೆ ಜೈಲಿನಿಂದ ರಿಲೀಸ್ ಆಗಿ ಬರಬಹುದು, ಏನು ಬೇಕಾದ್ರೂ ಆಗ್ಬಹುದು. ಆದ್ರೆ ಈ ವಯಸ್ಸಿನಲ್ಲಿ ಆ ಮಕ್ಕಳು ತಾಯಿ ಪ್ರೀತಿಯನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತಲ್ಲ, ಇಡೀ ಕುಟುಂಬ ಮತ್ತೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ. ಆದ್ರೆ ರಾಧಾ ಇದ್ಯಾವುದನ್ನು ಕೂಡ ಯೋಚನೆ ಮಾಡಲಿಲ್ಲ. ಯಾವ ಕಾರಣಕ್ಕಾಗಿ ಈ ಘಟನೆ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಇಂಥದ್ದು ತುಂಬಾ ಮನೆಗಳಲ್ಲಿ ಆಗ್ತಾ ಇರುತ್ತೆ. ಇಂತಹ ದುಷ್ಕೃತ್ಯಗಳಿಗೆ ಕೈ ಹಾಕುವ ಮುನ್ನ ಇದೆಲ್ಲವನ್ನೂ ಕೂಡ ಸ್ವಲ್ಪ ಯೋಚನೆ ಮಾಡಿ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.